ಇವತ್ತಿನ ಕ್ಷೇತ್ರ ಮಹಿಮೆಯಲ್ಲಿ ಯಾವ ವಿಶೇಷವಾದ ಸನ್ನಿಧಾನದ ಬಗ್ಗೆ ಪರಿಚಯಿಸ್ತಿದ್ದೀರಾ?
ಇವತ್ತಿನ ಈ ಒಂದು ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಯಾರು ನಿರ್ಮಾಣ ಮಾಡಿರಬಹುದು ಅಂತ ಊಹೆ ಕೂಡ ಮಾಡ್ಲಿಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ಒಂದು ಕ್ಷೇತ್ರ ಇದು.
ಹೌದಾ?
ಹೌದು, ಇದು ಸೃಷ್ಟಿಯಾರಂಭದಿಂದ ಇದ್ದಂತಹ ಕ್ಷೇತ್ರ ಅಂಥೇಳಿ ಪುರಾಣದಲ್ಲಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಭಾರತದಲ್ಲಿರ್ತಕ್ಕಂಥ ನಮ್ಮ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ವೇದ, ಶಾಸ್ತ್ರ, ಉಪನಿಷತ್ತು, ಪುರಾಣಗಳನ್ನು ನೋಡಿದಾಗ 18 ಪುರಾಣಗಳು ಬರುತ್ತೆ.
ಹ್ಮ್
ಇದರಲ್ಲಿ 18 ಪುರಾಣಗಳಲ್ಲಿ ಒಂದು ಪುರಾಣ ನಾರದೀಯ ಪುರಾಣ ಅಥವಾ ನಾರದ ಪುರಾಣ.
ಹ್ಮ್
ನಾರದ ಪುರಾಣ ಜ್ಞಾನಕಾಂಡದಲ್ಲಿ ನಾರಾಯಣಪುರ ಅನ್ನುವಂತಹ ಒಂದು ಊರಿನ ವ್ಯಾಖ್ಯಾನ ಬರುತ್ತೆ.
ಹ್ಮ್
ಅಷ್ಟೇ ಅಲ್ಲದೆ 2 ಯೋಜನ ವಿಸ್ತೀರ್ಣದ 5 ಬೆಟ್ಟಗಳ ಬಗ್ಗೆ ಬರುತ್ತೆ. ಆ 5 ಬೆಟ್ಟಗಳಿಗೆ ವಿಶೇಷವಾದ ಹೆಸರುಗಳನ್ನು ನಾರದ ಪುರಾಣ ಹೇಳೋದಿಲ್ಲ.
ಹ್ಮ್
ಆದರೆ ಅಲ್ಲಿ ಇರ್ತಕ್ಕಂತಹ ಇವತ್ತಿನ ಒಂದು ವಿಶೇಷತೆಯ ಮುಖಾಂತರ ಅನಂತರದಲ್ಲಿ ಬೇರೆ ಬೇರೆ ಕಾರಣಗಳಿಂದ ಅದಕ್ಕೆ ಪಂಚಾದ್ರಿ ಅನ್ನುವಂಥ ಹೆಸರು ಬಂತು. ಜೊತೆಯಲ್ಲಿ ಬಹಳ ಅದ್ಭುತವಾಗಿ ಹಿಂದಿನ ನಮ್ಮ ಮೈಸೂರಿನ ಒಡೆಯರು ಆ ಒಂದು ಜಾಗದಲ್ಲಿ ಮೇಲಕ್ಕೆ ಎತ್ತರಕ್ಕೆ ಕೋಟೆಯನ್ನು ಕಟ್ಟಿದರು.
ಹ್ಮ್
ಮೇಲಕ್ಕೆ ಕೋಟೆಯನ್ನು ಕಟ್ಟಿದ್ರಿಂದ
ಮೇಲುಕೋಟೆ ಅಂತಾಯ್ತು.
ಆಯಿತು, ನೋಡಿದ್ರ ಬಂತು.
ಹ್ಮ್
ಮೇಲುಕೋಟೆಯ ಅತ್ಯಂತ ಸುಂದರವಾಗಿರ್ತಕ್ಕಂತಹ, ಕನ್ನಡದಲ್ಲಿ ಸುಂದರ ಸೌಂದರ್ಯ ಅನ್ನೋದಕ್ಕೆ ಚೆಲುವು ಅಂತಿದೆ, ಅತ್ಯಂತ ಸುಂದರನಾಗಿರ್ತಕ್ಕಂತಹ ನಾರಾಯಣನ ಕ್ಷೇತ್ರ ಚೆಲುವ ನಾರಾಯಣ.
ಚಲುವ,
ಹಿಂದೆ ಮೇಲುಕೋಟೆಗೆ ಹೋಗಿದ್ವಿ ನಾವು, ಅಲ್ಲಿರ್ತಕ್ಕಂಥ ಯೋಗ ನರಸಿಂಹ ದೇವರ ಬಗ್ಗೆ ಕ್ಷೇತ್ರ ಮಹಿಮೆಯಲ್ಲಿ ನೋಡಿತ್ತು.
ಹೌದು.
ಆದ್ರೆ ಇಷ್ಟು ಕಾಲವಾದರೂ ನಾವು ಚೆಲುವ ನಾರಾಯಣನ ಬಗ್ಗೆ ನಮ್ಮ ಈ ಧರ್ಮಜ್ಯೋತಿ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಮಹಿಮೆ ತಗೊಂಡಿಲ್ಲ. ಯಾಕೆ ಇವತ್ತು ತಗೊಂಡೆ ಅಂತಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರವನ್ನು ತಿಳಿಸಬೇಕು ಅನ್ನೋದು ಉದ್ದೇಶ. ಎಲ್ಲ ವಿಚಾರಗಳನ್ನು ನೋಡ್ತಾ ಬಂದ್ವಲ್ಲ, ಹಾಗಾಗಿ ಮತ್ತೆ ಮೇಲುಕೋಟೆಗೆ ಹೋಗೋಣ. ಯೋಗ ನರಸಿಂಹನ ಬಗ್ಗೆ ನೋಡಿ ಆಗಿದೆಯಲ್ಲ, ಹಾಗಾಗಿ ಚೆಲುವನಾರಾಯಣನ ಬಗ್ಗೆ ನೋಡೋಣ ಅಂಥೇಳಿ ಅಪೇಕ್ಷೆ ಆಯಿತು, ಹಾಗಾಗಿ ತಗೊಂಡಿದ್ದು. ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದೇನಪ್ಪ ಅಂತಂದ್ರೆ, ಚೋಳರ ಒಬ್ಬ ರಾಜ ಇದ್ದ ಹಿಂದೆ ಈ ಒಂದು ಪ್ರಾಂತ್ಯವನ್ನು ಪಾಲನೆ ಮಾಡ್ತಾ ಇದ್ದಂಥ ಒಬ್ಬ ರಾಜ, ಅವನ ಹೆಸರು ಚೆಲುವರಸ ಅಂತ. ಆ ರಾಜನಿಗೆ 2 ಜನ ಪತ್ನಿಯರು, ಸ್ವಂತ ಅಕ್ಕ ತಂಗಿಯರನ್ನೇ ಆತ ವಿವಾಹ ಆಗಿದ್ದ ಅಂತ ಬರುತ್ತೆ. ಅವನೇನ್ ಮಾಡ್ತಾನೆ, ಆ ಪ್ರಾಂತ್ಯದ ಜನರಿಗೆ ವಿಶೇಷವಾಗಿ ಅನುಕೂಲವಾಗಬೇಕು ಮತ್ತು ಮುಖ್ಯವಾಗಿ ಅಲ್ಲಿ ಇರ್ತಕ್ಕಂತಹ ಚೆಲುವ ನಾರಾಯಣನ ಪೂಜೆಗೆ ಕೂಡ ವ್ಯವಸ್ಥೆ ಆಗಬೇಕು ಅನ್ನೋ ಅಪೇಕ್ಷೆಯಿಂದ 2 ಕೊಳಗಳನ್ನು ಕಟ್ಟಿಸಿ ಅಂತ ಹೇಳಿ ಅವನು ರಾಣಿಯರಿಗೆ ಸೂಚಿಸ್ತಾನೆ.
ಆ ಎರಡು ಜನ ರಾಣಿಯರೂ ಕೂಡ ಒಂದೊಂದು ಕೊಳವನ್ನು ಕಟ್ಟಿಸ್ತಾರೆ. ಆ ಎರಡು ಕೊಳಗಳು ಅಕ್ಕಪಕ್ಕ ಇರ್ತಕ್ಕಂಥದ್ದು, ಒಂದೇ ಸ್ರೋತದಿಂದ, ಅಂದರೆ ಒಂದೇ ನೀರಿನ ಮೂಲದಿಂದ ಎರಡಕ್ಕೂ ಸಹ ನೀರು ಬಂದು ತುಂಬಿಕೊಳ್ತಕ್ಕಂಥ ವ್ಯವಸ್ಥೆ ಪ್ರಕೃತಿಯಲ್ಲಿರುವಂತಹದ್ದು. ಆದರೆ ತಂಗಿ ಬಹಳ ಸಮಾಧಾನದ ಮನಸ್ಸಿನವಳು, ನಿಷ್ಕಲ್ಮಶ ಮತ್ತು ನಿಷ್ಕಪಟ ಸ್ವಭಾವ ಮತ್ತು ಯಾವುದೇ ರೀತಿಯ ಗರ್ವವೋ ಅಹಂಕಾರವೋ ಇತ್ಯಾದಿಗಳು ಏನೂ ಇಲ್ಲದ ಬಹಳ ಸಾತ್ವಿಕ ಹೆಣ್ಣುಮಗಳಾಗಿದ್ಲು. ಅದೇ ಆಕೆಯ ಅಕ್ಕನಿಗೆ ಸ್ವಲ್ಪ ಅಹಂಕಾರ, ತಾನು ಅನ್ನುವಂಥ ಸ್ವಲ್ಪ ಸೊಕ್ಕು ಇತ್ಯಾದಿಗಳು, ಒಂಥರ ಕಪಟ ಸ್ವಭಾವ ಇತ್ಯಾದಿಗಳೆಲ್ಲ ಇತ್ತು ಆಂತರಂಗಿಕವಾಗಿ. ಅದ್ರ ಹೊರಗಡೆಗೆ ಎಲ್ಲ ರೀತಿಯಲ್ಲೂ ತಾನು ಬಹಳ ಸಭ್ಯ ಅನ್ನುವ ರೀತಿಯಲ್ಲಿ ಪ್ರದರ್ಶನ ಮಾಡ್ತಿದ್ದಳು ಅನ್ನೋದಕ್ಕೆ ದ್ಯೋತಕವಾಗಿ ಕೂಡ ಇವತ್ತು ಕೂಡ ಆ ಅಕ್ಕ ತಂಗಿಯ ಕೊಳದ ನೀರು ಬಹಳ ವಿಶೇಷ. ಏನಪ್ಪಾ ಅಂತಂದ್ರೆ, ತಂಗಿಯ ಕೊಳ ಮತ್ತು ಅಕ್ಕನ ಕೊಳ ಅಂತ ಎರಡೇನಿದೆಯಲ್ಲ, ತಂಗಿಯ ಕೊಳದ ನೀರು ಕುಡಿಲಿಕ್ಕೆ ಕೂಡ ಬರ್ತದೆ, ಅಷ್ಟು ಸ್ವಚ್ಛವಾಗಿದೆ. ಮತ್ತು ಅದೇ ನೀರನ್ನ ಚೆಲುವನಾರಾಯಣನಿಗೆ ಅಭಿಷೇಕಕ್ಕೆ ಕೂಡ ಬಳಸ್ತಕ್ಕಂಥ ವ್ಯವಸ್ಥೆ. ಇದನ್ನ ಕಂಡು ಆ ರಾಜನಿಗೆ ಅನ್ನಿಸ್ತಂತೆ, ಏನಿದು ಹೀಗೆ ಎರಡು ಕೊಳಗಳು ಕಟ್ಟಿಸಿದ್ರೆ, ಒಂದು ಕೊಳದಲ್ಲಿ ಅಕ್ಕಪಕ್ಕದಲ್ಲಿದೆ ಕೊಳಗಳು, ಎರಡಕ್ಕೂ ನೀರಿನ ಮೂಲ ಒಂದೇ, ಆದರೆ ಒಂದು ಕೊಳದಲ್ಲಿ ಇರ್ತಕ್ಕಂಥ ನೀರು ಸ್ವಲ್ಪ ಉಪ್ಪಾಗಿದೆ, ಉಪ್ಪಿನಂಶ ಇದೆ, ಸ್ವಚ್ಛವಾಗಿ ಇಲ್ಲ, ಪಾಚಿ ಬೆಳೆದಿದೆ, ಸ್ವಲ್ಪ ಕಲ್ಮಶಪೂರಿತವಾಗಿರ್ತಕ್ಕಂಥ, ಅಂದ್ರೆ ಸ್ವಚ್ಛವಾಗಿ ಇಲ್ಲದ ನೀರು ಇದು, ಹೇಗೆ ಸಾಧ್ಯ ಇದು ಅಂತ ಹೇಳಿ ಯೋಚನೆ ಮಾಡಿದಾಗ ಆಗ ಅಲ್ಲಿದ್ದಂತಹ ಮಹಾತ್ಮರೊಬ್ಬರು ಹೇಳ್ತಾರೆ, ನಿನ್ನ ಪತ್ನಿಯರ ಸ್ವಭಾವಕ್ಕೆ ತಕ್ಕಂತೆ ಕೊಳದ ನೀರಿದೆ. ಅದರಿಂದ ಅದನ್ನು ಕೇಳಿದಂತಹ ಅಕ್ಕನಿಗೆ, ಹಿರಿಯ ರಾಣಿಗೆ ಬಹಳ ದುಃಖವಾಯ್ತಂತೆ. ಆ ನಂತರದಲ್ಲಿ ಆಕೆ ಕೂಡ ಚೆಲುವನಾರಾಯಣನನ್ನು ಪ್ರಾರ್ಥನೆ ಮಾಡಿಕೊಂಡ ನಂತರದಲ್ಲಿ ಆ ಒಂದು ನೀರು, ಅಕ್ಕನ ಕೊಳದ ನೀರನ್ನು ಕೂಡ ದೇವಸ್ಥಾನದ ಬೇರೆ ಕೆಲಸ ಕಾರ್ಯಗಳಿಗೆ ಉಪಯೋಗಿಸುವಂತೆ ಆಗಲಿ ಅಂತ ಹೇಳಿದ್ರು ಅಂತಕ್ಕಂಥದ್ದು ಐತಿಹ್ಯ. ಇದು ಒಂದು ಕಡೆಯಲ್ಲಿದ್ದರೆ, ಹಿಂದೆ ಈ ಪಂಚಾದ್ರಿಯಲ್ಲಿ ಏನಾಗಿತ್ತು ಅಂತಂದ್ರೆ, ಕೃತಯುಗದಲ್ಲಿ ವಾಸವಾಗಿದ್ದಂತಹ ಮಹಾನ್ ತಪಸ್ವಿಗಳಾದಂತಹ ಮಹಾವಿಷ್ಣುವಿನ ಅವತಾರ ಅಂತ ಹೇಳಿರ್ತಕ್ಕಂತಹ ದತ್ತಾತ್ರೇಯ ಮಹರ್ಷಿಗಳು ಇಲ್ಲಿ ಬಂದಿದ್ರು. ದತ್ತಾತ್ರೇಯ ಮಹರ್ಷಿಗಳು ಬಂದು ಇಲ್ಲಿ ತಪಸ್ಸನ್ನ ಮಾಡಿದ್ದ ಕಾರಣದಿಂದ ಇಲ್ಲಿರ್ತಕ್ಕಂತಹ ಬೆಟ್ಟಕ್ಕೆ ವೇದಾದ್ರಿ ಎನ್ನುವಂತಹ ಹೆಸರಿದೆ. ಅದಲ್ಲದೆ ಶ್ರೀರಾಮಚಂದ್ರ ವನವಾಸ ಕಾಲದಲ್ಲಿ ಕೂಡ ಇಲ್ಲಿ ಬಂದು ತಂಗಿದ್ದ ಮತ್ತು ಆತ ವಿಶ್ವಕರ್ಮನಿಂದ ನಿರ್ಮಿಸಿದ್ದಂಥದ್ದು ಇಲ್ಲಿರ್ತಕ್ಕಂತಹ ನಾರಾಯಣನ ವಿಗ್ರಹ ಅಂತಕ್ಕಂತಹದ್ದು ಕೂಡ ಒಂದು ಪ್ರತೀತಿ. ಆ ಕಾಲದಲ್ಲಿ ಶ್ರೀರಾಮಚಂದ್ರನಿಂದ ಅರ್ಚಿತವಾಗಿರ್ತಕ್ಕಂತಹ ಒಂದು ಮೂರ್ತಿ. ಅದಾದ ನಂತರದಲ್ಲಿ ಶ್ರೀಕೃಷ್ಣ ಮತ್ತು ಬಲರಾಮರು ಕೂಡ ಜರಾಸಂಧನಿಂದ ತಪ್ಪಿಸ್ಕೊಂಡು ಓಡಿ ಬರ್ತಾ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗೋಮಾಂತಕ ಪರ್ವತ ಅಂಥೇಳಿ ನಾವಿವತ್ತು ಹೇಳ್ತೇವೆ, ಇವತ್ತಿನ ಗೋವಾ ಪ್ರದೇಶ ಏನಿದೆ ಅಲ್ಲಿ ಬಂದು ಅಡಗಿದ್ರು. ಆ ನಂತರದಲ್ಲಿ ಇಲ್ಲಿ ಬಂದರು. ಹಾಗಾಗಿ ಅಲ್ಲಿರ್ತಕ್ಕಂಥ ಬೆಟ್ಟವನ್ನ ಯಾದವಗಿರಿ ಅಂತ ಕೂಡ, ಯಾದವಾದ್ರಿ ಅಂತ ಕೂಡ ಕರೀತಕ್ಕಂಥದ್ದಿದೆ. ಹಾಗೆ ಬಂದಂತಹ ಕೃಷ್ಣ ಬಲರಾಮರು ಕೂಡ ಇಲ್ಲಿ ಏನ್ ಮಾಡಿದ್ದಾರೆ, ತಂಗಿದ್ರು ಮತ್ತು ನಾರಾಯಣನ ಪೂಜೆಯನ್ನ ಅರ್ಚನೆಯನ್ನ ಮಾಡಿದ್ರು ಅಂತಕ್ಕಂಥದ್ದು. ಇದಾದ ನಂತರದಲ್ಲಿ ಕಾಲಕ್ರಮೇಣ ಏನಾಗ್ತದೆ ಅಂತಂದ್ರೆ ಬೆಟ್ಟ ಜನವಸತಿ ಅಂತಕ್ಕಂಥದ್ದು ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಇಲ್ಲಿ ವಿಗ್ರಹ ಅಂತಕ್ಕಂಥದ್ರ ಮೇಲೆ ಹುತ್ತ ಇತ್ಯಾದಿಗಳೆಲ್ಲ ಬೆಳೆದು ಮುಚ್ಚೋಯ್ತು. ಆ ನಂತರದಲ್ಲಿ ಯಾವಾಗ 11ನೇ ಶತಮಾನದ ಸಂದರ್ಭದಲ್ಲಿ ರಾಮಾನುಜಾಚಾರ್ಯರು ಬಂದರು, ಮೇಲುಕೋಟೆಯಲ್ಲಿ ಉಳ್ಕೊಳ್ಳಿಕ್ಕೋಸ್ಕರವಾಗಿ ಬಂದರು. ಅಂದರೆ ಅವರಿಗೆ ಅಲ್ಲಿ ಏನೋ ಸಮಸ್ಯೆ ಆಯ್ತಲ್ಲ, ಆ ಕಾರಣದಿಂದ ಇಲ್ಲಿ ಬಂದ್ರಲ್ಲ. ಆ ಸಂದರ್ಭದಲ್ಲಿ ಅವರಿಗೆ ಕನಸಿನಲ್ಲಿ ಸೂಚನೆ ಆಗ್ತದೆ, ಇಂತಹ ಜಾಗದಲ್ಲಿ ಹುತ್ತ ಬೆಳೆದಿದೆ, ಇಂಥಲ್ಲಿ ಈ ರೀತಿಯಾಗಿ ನಾರಾಯಣನ ಬಹಳ ಅದ್ಭುತ ಸುಂದರ ವಿಗ್ರಹ ಅಂತಕ್ಕಂತಹದ್ದಿದೆ, ಇದನ್ನು ತೆಗೆದು ಆ ಒಂದು ಜಾಗವನ್ನು ಜೀರ್ಣೋದ್ಧಾರ ಮಾಡುವ, ಅಭಿವೃದ್ಧಿಪಡಿಸುವ ಅನ್ನುವಂತಹ ಸೂಚನೆ ಅವರಿಗೆ ಸಿಕ್ತು. ಆ ನಂತರದಲ್ಲಿ ಏನ್ ಮಾಡ್ತಾರೆ, ಅಂದರೆ ಸುತ್ತಮುತ್ತಲೂ ಇದ್ದಂತಹ ರೈತಾಪಿ ಜನರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಕರ್ಕೊಂಡು ಬಂದು ಅವರನ್ನ ಸಹಸ್ರಾರು ಲೀಟರ್ಗಟ್ಟಲೆ ಹಾಲನ್ನ, ಬಿಂದಿಗೆಗಟ್ಟಲೆ, ಹಂಡೆಗಟ್ಟಲೆ ಹಾಲನ್ನು ತಂದು ತೊಳೆದು ಆ ಹುತ್ತವನ್ನು ಸಂಪೂರ್ಣವಾಗಿ ಕರಗಿಸಿ ತೆಗೆದು ಆ ನಂತರದಲ್ಲಿ ಅಲ್ಲಿದ್ದಂತಹ ಚೆಲುವನಾರಾಯಣ ಮೂರ್ತಿಯನ್ನ ತಂದು ಪ್ರತಿಷ್ಠಾಪಿಸಿ ಯೋಗ್ಯವಾದ ರೀತಿಯಲ್ಲಿ ಏನು ವ್ಯವಸ್ಥೆಯನ್ನು ಮಾಡಬೇಕೋ ಈ ಆಗಮಶಾಸ್ತ್ರಗಳ ರೀತಿಯ ಬೇಕಾಗಿರ್ತಕ್ಕಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಆ ನಂತರದಲ್ಲಿ ವಿಶೇಷವಾಗಿರ್ತಕ್ಕಂತಹ ಉತ್ಸವಾದಿಗಳು ನಡೆದವು. ಅದಾದ ನಂತರದಲ್ಲಿ ಹೊಯ್ಸಳರ ರಾಜನಾಗಿರ್ತಕ್ಕಂಥ ವಿಷ್ಣುವರ್ಧನ ಮಹಾರಾಜ, ಬಿಟ್ಟಿದೇವ ಅಂತ ಕರೀತಾರೆ.
ಹ್ಮ್
ಅವನ ಹೆಸರು ಮೂಲತಃ ಅವನ ಹೆಸರು ಬಿಟ್ಟಿದೇವ ಅಂತ.
ಹ್ಮ್ ಹ್ಮ್
ಹೌದು, ಬಿಟ್ಟಿದೇವನಾಗಿರ್ತಕ್ಕಂಥವನು ವೈಷ್ಣವ ಪಂಥಕ್ಕೆ ಮತಾಂತರ ಆಗಿ ಆ ನಂತರದಲ್ಲಿ ತನ್ನನ್ನು ತಾನು ವಿಷ್ಣುವರ್ಧನ ಅಂತ ಬದಲಾಯಿಸಿಕೊಂಡ ಅಂತ ಬರ್ತದೆ.
ಓಹೋ.
ಆತನ ಪತ್ನಿ ಬಹಳ ಹೆಸರುವಾಸಿಯಾಗಿರ್ತಕ್ಕಂತಹ ನಾಟ್ಯರಾಣಿ ಶಾಂತಲೆ.
ಶಾಂತಲೆ.
ಈ ಶಾಂತಲಾ ವಿಷ್ಣುವರ್ಧನರು ಬಂದು ಅಲ್ಲಿರ್ತಕ್ಕಂತಹ ನಾರಾಯಣನ ಸೇವೆಯನ್ನು ಮಾಡಿದರು. ಅದಕ್ಕೆ ಸಾಕಷ್ಟು ಅಭಿವೃದ್ಧಿಪಡಿಸಿದರು, ಉಂಬಳಿಗಳನ್ನು ಕೊಟ್ಟರು ಅಂತ ಹೇಳೆಲ್ಲ ಬರ್ತದೆ. ಹೀಗಿರ್ತಕ್ಕಂಥದ್ದು ಇವತ್ತು ಮೇಲುಕೋಟೆಯಲ್ಲಿರ್ತಕ್ಕಂತಹ ಚೆಲುವನಾರಾಯಣನ ಸನ್ನಿಧಿ. ಇನ್ನು ಬಹಳ ಇದೆ ಮಹಾತ್ಮೆಗಳು, ಅದ್ರ ಹೇಳ್ತಾ ಹೋದ್ರೆಲ್ಲ ನಮಗೆ ಸಮಯ ಸಾಕಾಗೋದಿಲ್ಲ. ಇವತ್ತಿಗೆ ಸಾಕು.
ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ತಾವು ಆಗಲೇ ಹೇಳ್ತಿದ್ರಿ ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ಮತ್ತು ಅಕ್ಕ ತಂಗಿ ಕೊಳ ಬಹಳನೇ ಫೇಮಸ್ ಅದು ಅಲ್ವೇ ಗುರುಗಳೇ?
ಹೌದು ಹೌದು, ತುಂಬ ಹೆಸರುವಾಸಿ.
ಅಲ್ಲಿಗೆ ಹೋಗಿ ದೋಷ ಪರಿಹಾರ ಮಾಡ್ಕೊಳ್ಳುವಂಥ ಬಗೆ ಹೇಗೆ ಗುರುಗಳೇ?
ಪ್ರತಿಯೊಂದು ಕ್ಷೇತ್ರದ ವಿಚಾರ ತಿಳಿಸುವಾಗಲೂ ದೋಷ ಪರಿಹಾರ ವಿಭಾಗಕ್ಕೆ ಸಂಬಂಧಪಟ್ಟು ಅಲ್ಲಿ ಕ್ಷೇತ್ರದಲ್ಲಿ ಏನು ನಿಮಗೆ ನಿರ್ದೇಶನ ಆಗ್ತದೆಯೋ ಅದರಂತೆ ವರ್ತನೆ ಮಾಡಿ ಅನ್ನೋದೇ ನಮ್ಮ ತೀರ್ಮಾನ, ಅದರಲ್ಲಿ ವ್ಯತ್ಯಾಸ ಅಂತಿಲ್ಲ.
ಹೌದು.
ಆದರೆ ಅಲ್ಲಿ ನಡ್ಕೊಳ್ಬೇಕಾದಂಥ ವಿಧಿ ಬಗ್ಗೆ ಮಾತ್ರ ನಾನು ಹೇಳ್ತಿರ್ತಕ್ಕಂಥದ್ದು, ಅವ್ರು ಹೇಳ್ದಂಗೆ ಮಾಡಬೇಕು. ಇದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದೇನಪ್ಪ, ದೋಷಗಳು ಯಾವ್ಯಾವ್ದು ಇದ್ರೆ ಅಲ್ಲಿ ವಿಶೇಷವಾಗಿ ಪರಿಹಾರವಾಗುತ್ತೆ ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ಅಕ್ಕ ತಂಗಿ ಕೆರೆಯ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ, ದುರಹಂಕಾರದಿಂದ ಅಥವಾ ಕಶ್ಮಲ ದೂಷಿತವಾಗಿರತಕ್ಕಂತಹ ಮನಸ್ಸು ಯಾರಿಗೆ ಪ್ರಫುಲ್ಲವಾಗಬೇಕು ಅಂದ್ರೆ ಮಾನಸಿಕವಾಗಿರ್ತಕ್ಕಂಥ ಒಂದು ಸಮಸ್ಯೆ ಇದೆಯಲ್ಲ, ಇದು ವಾಸ್ತವಾಂಶ ತೊಂದರೆ, ಅದು ಆ ದೋಷಗಳು ಪರಿಹಾರವಾಗತ್ತೆ ಮುಖ್ಯವಾಗಿ. ಎರಡನೇದು, ತಾನು ಸೋತು ಹೆದರಿ ಬಚಾವಾಗ್ಲಿಕ್ಕಾಗಿ ಓಡಿ ಬಂದಿದ್ದೇನೆ ಅನ್ನುವ ರೀತಿಯಲ್ಲಿ ತನ್ನನ್ನು ತಾನು ತೋರಿಸ್ಕೊಂಡ ಕೃಷ್ಣ. ವಾಸ್ತವಾಂಶ ಅದಕ್ಕಾಗಲ್ಲ, ಅವನಿಗೆ ಆ ಕ್ಷೇತ್ರದಲ್ಲಿ ಭಯ ನಿವಾರಣೆ ಆಗ್ತದೆ ಅನ್ನೋದನ್ನು ಕೂಡ ಪ್ರಪಂಚಕ್ಕೆ ತೋರಿಸ್ಬೇಕಾಗಿತ್ತು. ಶತ್ರು ಭಯ ಪರಿಹಾರಕ್ಕೋಸ್ಕರವಾಗಿ ಮತ್ತು ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಅವನಲ್ಲಿ ಬಂದಿದ್ದ. ಅಂದ್ರೆ ಯಾರಿಗೆ ಶತ್ರುಗಳ ಭಯ ಇದೆ, ತನಗೆ ರಕ್ಷಣೆಯ ಅನಿವಾರ್ಯತೆ ಇದೆ, ಅಂಥವರು ಕೂಡ ಅಲ್ಲಿ ಚಲುವನಾರಾಯಣನಿಗೆ ಶರಣಾಗ್ತಕ್ಕಂಥದ್ದು. ಮೂರನೇದು, ಸೀತಾರಾಮರು ಅಲ್ಲಿ ಬಂದಿದ್ರು ಅಂತ ಬರ್ತದೆ. ಸೀತಾರಾಮರು ಅಲ್ಲಿ ಬಂದು ತಂಗಿದ್ರು ಅಂತಕ್ಕಂಥದ್ದು. ಅಂದ್ರೆ ದಂಪತಿಗಳ ಮಧ್ಯದಲ್ಲಿರಬಹುದಾಗಿರ್ತಕ್ಕಂಥ ಒಂದು ಅನುರಾಗ, ಅನ್ಯೋನ್ಯತೆ ಅಂತಕ್ಕಂಥದ್ದು ವೃದ್ಧಿಯಾಗಲಿಕ್ಕೆ, ಅದನ್ನು ಶಾಶ್ವತವಾಗಿ ಆ ಒಂದು ಬಾಂಧವ್ಯವನ್ನು ಉಳಿಸ್ಕೊಳ್ಳೋದಕ್ಕೆ ಕೂಡ ಚಲುವನಾರಾಯಣನನ್ನು ಉಪಾಸನೆ ಮಾಡ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ದತ್ತಾತ್ರೇಯ ಮಹರ್ಷಿಗಳು ಅಲ್ಲಿ ಬಂದು ತಪಸ್ಸು ಮಾಡಿದರು. ಮತ್ತು ನಮಗೆ ಸ್ಪಷ್ಟ ಗೊತ್ತು, ರಾಮಾನುಜಾಚಾರ್ಯರು ಅಲ್ಲಿ ಬಂದು ಉಳ್ಕೊಂಡಿದ್ದು ಕೂಡ ಶತ್ರುಗಳಿಂದ ಬಂದಿರತಕ್ಕಂಥ ಆತಂಕದ ಪರಿಹಾರಕ್ಕೋಸ್ಕರವಾಗಿಯೇನೆ. ಈ ಎಲ್ಲ ವಿಭಾಗಗಳಲ್ಲಿರ್ತಕ್ಕಂಥ ತೊಂದರೆಗಳ ನಿವಾರಣೆ ಆಗ್ತಕ್ಕಂಥದ್ದು ಮತ್ತು ದತ್ತಾತ್ರೇಯರ ಮಹರ್ಷಿಗಳು ಕೂಡ ಅಲ್ಲಿ ಬಂದು ತಪಸ್ಸನ್ನು ಮಾಡಿದ್ರು ಅಂತಕ್ಕಂಥದ್ದು. ಅಂದರೆ ಯಾಕಾಗಿ? ಜ್ಞಾನವೃದ್ಧಿಗಾಗಿ ಅಥವಾ ಮೋಕ್ಷ ಪ್ರಾಪ್ತಿಗೋಸ್ಕರವಾಗಿ ಕೂಡ ನಾರಾಯಣನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಈ ಎಲ್ಲ ಕಾರಣಗಳಿಂದ ಅಲ್ಲಿ ಹೋಗಿ ಆ ಒಂದು ವೇದಾದ್ರಿ ಅಥವಾ ಯಾದವಾದ್ರಿ, ಈ ಒಂದು 5 ಹೆಸರುಗಳಿಂದ ಇರ್ತಕ್ಕಂಥದ್ದು. ಮತ್ತು ನಾರದೀಯ ಪುರಾಣದಲ್ಲಿ ಹೇಳಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಯಾವ ವ್ಯಕ್ತಿ ಈ ಒಂದು 2 ಯೋಜನ ವಿಸ್ತೀರ್ಣವಾಗಿರ್ತಕ್ಕಂಥ ವಿಶೇಷವಾದಂಥ ಈ ಒಂದು ಸನ್ನಿಧಾನದಲ್ಲಿ ಯಾರು ಪ್ರಾಣತ್ಯಾಗವನ್ನು ಮಾಡ್ತಾರೆ, ಸಹಜವಾಗಿ ಪ್ರಾಣ ಹೋಗಬೇಕು. ಮತ್ತೆ ಪ್ರಾಣತ್ಯಾಗ ಮಾಡೋದಂದ್ರೆ ಅಲ್ಲಿ ಹೋಗ್ಬಿಟ್ಟು ಏನೋ ಒಂದು ಅನಾಹುತ ಮಾಡ್ಕೊಳ್ಳೋದಲ್ಲ, ಮತ್ತೆ ಆ ಥರದಲ್ಲಿ ತಗೊಳ್ಳುವಂಥದ್ದಲ್ಲ. ಈ ಒಂದು ಪ್ರದೇಶ ಅನ್ನುವಂಥದ್ದೇನಿದೆ, ಮೇಲುಕೋಟೆ ಅಥವಾ ಚಲುವನಾರಾಯಣನ ಸನ್ನಿಧಿ ಇರ್ತಕ್ಕಂಥ ಈ ಪ್ರಾಂತ್ಯ ಅನ್ನುವಂಥದ್ದು ಹೇಗೆ ಉತ್ತರದಲ್ಲಿ ಇರ್ತಕ್ಕಂಥ ಬದರಿನಾಥ ಅಥವಾ ಬದರಿಕಾಶ್ರಮ ಅಂತ ನಾವೇನು ಹೇಳ್ತೇವಲ್ಲ, ಅದು ಇದು ದಕ್ಷಿಣದ ಬದರಿಕಾಶ್ರಮ ಅಥವಾ ದಕ್ಷಿಣದ ಬದರಿನಾಥ ಅನ್ನುವಂಥ ಹೆಸರು ಇರ್ತಕ್ಕಂಥದ್ದು ನಾರದೀಯ ಪುರಾಣದಲ್ಲಿ. ಹಾಗಾಗಿ ಯಾರು ಇಲ್ಲಿ ಒಂದು ದೇಹ ತ್ಯಾಗವನ್ನು ಮಾಡ್ತಾರೆ ಅಥವಾ ಪ್ರಾಣ ಅಂತಕ್ಕಂಥದ್ದು ಉತ್ಕ್ರಮಣವಾಗ್ತದೆ, ಮರಣವನ್ನು ಹೊಂದುತ್ತಾರೆ ಈ ಒಂದು ಪ್ರಾಂತ್ಯದಲ್ಲಿ, ಅಥವಾ ಮೋಕ್ಷವನ್ನು ಹೊಂದಬೇಕು ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಯಾರು ಮರಣಿಸ್ತಾರೆ ಅಂಥವರಿಗೆ ಪುನರ್ಜನ್ಮ ಅಂತಕ್ಕಂಥದ್ದು ಆಗುವುದಿಲ್ಲ. ಈ ಜನನ ಮರಣ ಚಕ್ರಕ್ಕೆ ಬಂದು ಪುನಃ ಮತ್ತೆ ಈ ಪ್ರಪಂಚದಲ್ಲಿ ಬಿದ್ದು ನರಳುವಂತಹ ಯಾವುದೇ ಒಂದು ಸ್ಥಿತಿ ಬರದೆ ಅವರಿಗೆ ಶಾಶ್ವತವಾಗಿರ್ತಕ್ಕಂಥ ಆ ಒಂದು ಮುಕ್ತಿ ಸಾಯುಜ್ಯ ಅಂತಕ್ಕಂಥದ್ದು ದೊರಕ್ತದೆ ಅಂತಕ್ಕಂಥದ್ದು ನಾರದೀಯ ಪುರಾಣದಲ್ಲಿ ಇರ್ತಕ್ಕಂಥ ವಿಚಾರ. ಇದೆಲ್ಲ ದೋಷ, ಈ ಎಲ್ಲ ರೀತಿಯ ಸಂಬಂಧಪಟ್ಟತಕ್ಕಂಥ ಸಮಸ್ಯೆಗಳಿಗೆ ಇರುವಂಥ ಎಲ್ಲ ಕಾರಣೀಭೂತವಾದ ದೋಷ ಪರಿಹಾರವಾಗ್ತದೆ ಮೇಲುಕೋಟೆಯಲ್ಲಿ ಅನ್ನುವಂಥದ್ದು.
ಬಹಳ ವಿಶೇಷ ಗುರುಗಳೇ, ನಿಜಕ್ಕೂ ತುಂಬ ಖುಷಿ ಅನ್ನಿಸ್ತು.